ಶ್ರೀನಿವಾಸ ಎಲ್ಲರಿಗೂ ಹೊಸ ಬಗೆಯ ಒಂದು ಅವಲಕ್ಕಿ ಒಗ್ಗರಣೆನ ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಹೊಸ ರೀತಿಯಲ್ಲಿ. ಇದು ಇಲ್ಲಿ ಮಂಗಳೂರು ಸ್ಟೈಲ್ ಅನ್ಬೋದು. ನಾವು ಮೊದಲು ಕ್ಯಾರೆಟು ಬೀನ್ಸ್ನ ಈ ಥರ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯ್ದಿದೆ ಇವಾಗ ಕ್ಯಾರೆಟು ಬೀನ್ಸು. ಈಗ ನಾನು ಒಂದು ಕಡಾಯಿಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಟೇಬಲ್ ಸ್ಪೂನ್ ಸಣ್ಣದಿದೆ ಇದು, ನೋಡಿದ್ರೆ ಗೊತ್ತಾಗುತ್ತೆ ಒಗ್ಗರಣೆಗೆ. ಈಗ ಒಗ್ಗರಣೆ ಕಾದಿದೆ. ಈಗ ನಾವು ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕೋಣ. ನಾನು ಜೀರಿಗೆ ಜಾಸ್ತಿ ಹಾಕ್ತೀನಿ, ಇದರಿಂದ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಜಾಸ್ತಿ ಅಂದರೆ ಒಂದು ಸ್ವಲ್ಪ ಸಾಸಿವೆಗಿಂತ ಜಾಸ್ತಿ. ಹಾಗೆ ಉದ್ದಿನ ಬೇಳೆನ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಅನ್ನಬೇಕು. ಹಾಗೆ ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಇದರಲ್ಲಿನೇ ನಾನು ಹಸಿಮೆಣಸಿನ್ಕಾಯಿನ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡಿಕೊಂಡು ನೀವು ಹಸಿಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿನ ಹಾಕಿ. ಅದಾದಮೇಲೆ ಕರ್ಬೇವಿನ ಸೊಪ್ಪಂತೂ ಬೇಕೇ ಬೇಕಲ್ವಾ ಒಗ್ಗರಣೆಗೆ. ಹಾಗೆ ನಮ್ಮ ಮನೆಯಲ್ಲೇ ಗಿಡದಲ್ಲಿ ಹರಿದಿರುವಂಥ ಕರ್ಬೇವು ಸೊಪ್ಪನ್ನ ನಾನು ಹಾಕ್ತಾಯಿದ್ದೀನಿ. ಅವಲಕ್ಕಿನ ತೊಳೆದು ತೊಳೆದು ಇಟ್ಕೊಂಡಿರಬೇಕು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇರುವಂಥ ಮೀಡಿಯಮ್ ಅವಲಕ್ಕಿ ಆದರೆ ಅದು ಬೇಗನೆ ತೊಳೆದ ತಕ್ಷಣವೇ ಅದು ಏನಾಗುತ್ತೆ, ಮೆತ್ತಗಾಗ್ಬಿಡುತ್ತೆ. ಆದರೆ ಈ ಮಂಗಳೂರಲ್ಲೆಲ್ಲ ಈ ದಪ್ಪ ಅವಲಕ್ಕಿ, ದಪ್ಪ ಬಜಿಲ್ ಅಂತ ಹೇಳ್ತಾರೆ, ಈ ಅವಲಕ್ಕಿ ಬೇಗನೆ ತೊಳೆದ ತಕ್ಷಣ ಮೆತ್ತಗಾಗಲ್ಲ. ಈ ಒಂದು 10 ನಿಮಿಷ ನೆನೆಸಿ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ನೋಡಿ, ಈಗ ಒಗ್ಗರಣೆ ಸಿಗ್ತಾ ಇದೆ. ಈಗ ನಾನು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಒಂದು ಸಣ್ಣ ಚಮಚ ಅರಿಶಿನ ಪುಡಿನ ಹಾಕಿದ್ದೀನಿ. ಹಾಗೆ ನಾನು ಈಗ ಇದಕ್ಕೆ ಇಂಗನ್ನ ಹಾಕ್ತೀನಿ. ಈ ಅವಲಕ್ಕಿ ನಾವು ಮಾಡುವಂಥ ಈರುಳ್ಳಿ, ಟೊಮೆಟೊ ಹಾಗೂ ಮತ್ತು ನಾವೇನು ಮಾಡ್ತೀವಿ ರೆಗ್ಯುಲರ್ ಅವಲಕ್ಕಿಗಿಂತ ಈ ಅವಲಕ್ಕಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಯಾಕಪ್ಪ ಅಂತಂದರೆ ನಾನು ನಿಮಗೆ ಹೇಳ್ತೀನಿ ಮುಂದೆ ಯಾಕೆ ಡಿಫ್ರೆಂಟ್ ಅಂತ. ನೋಡಿ, ಇಂಗು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ ಮೇಲೆ ಈ ಅವಲಕ್ಕಿಯ ಮೇನ್ ಇಂಗ್ರೀಡಿಯೆಂಟ್ ಹುಣಸೆ ಹಣ್ಣಿನ ರಸ. ಅದಕ್ಕೆ ಇದು ಡಿಫ್ರೆಂಟು. ಹುಣಸೆ ಹಣ್ಣಿನ ರಸನ ನಾವು ರೆಗ್ಯುಲರ್ ಅವಲಕ್ಕಿನಲ್ಲಿ ಹಾಕಲ್ಲ, ಇಲ್ಲಿ ಹಾಕ್ತಾ ಇದ್ದೀನಿ ಹುಣಸೆಹಣ್ಣಿನ ರಸ. ಹಾಗೆ ಇಷ್ಟು ಒಂದು ಹಾಫ್ ಸ್ಪೂನಷ್ಟು ತುಂಡು ಬೆಲ್ಲ. ಈ ಬೆಲ್ಲನ ಹಾಕಿ ಚೆನ್ನಾಗಿ ನಾವು ಅದು ಕರಗಬೇಕು. ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸದ್ದು ಹಾಕಿದ ತಕ್ಷಣ ಅದು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ, ಇವಾಗ ಗಟ್ಟಿ ಆಗ್ತಾ ಇದೆ. ಈಗ ನಾವು ಉಪ್ಪನ್ನು ಹಾಕೋಣ. ಫ್ರೆಂಡ್ಸ್, ನಾನಿಲ್ಲಿ 1 ಸ್ಪೂನ್ ಉಪ್ಪನ್ನ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ತೀನಿ, 1 ಸ್ಪೂನ್ ಅಥವಾ 1.5 ಸ್ಪೂನ್, ಸಾರಿ, 1.5 ಸ್ಪೂನ್ ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪನ್ನ ಹಾಕಿದ ಮೇಲೆ ನಾವು ಅವಲಕ್ಕಿನ ಹಾಕೋಣ. ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡೋಣ. ಅವಲಕ್ಕಿ ಹಾಗೆ ತರಕಾರಿ ಎಲ್ಲನೂ ಒಂದೇ ಸತಿ ಹಾಕಿ ಮಿಕ್ಸ್ ಮಾಡೋಣ. ಈ ರೆಸಿಪಿ ಅಮ್ಮ ಹೇಳ್ಕೊಟ್ಟಿದ್ರು. ಅಮ್ಮ ಅಂದರೆ ನನ್ನ ಹಸ್ಬೆಂಡ್ ಅವರ ಅಮ್ಮ, ನಮ್ಮ ಅತ್ತೆ, ನಾನು ಅವರಿಗೆ ಅಮ್ಮ ಅಂತಲೇ ಕರಿತೀನಿ. ಅವರು ಹೇಳ್ಕೊಟ್ಟಿರೋದು. ನನಗೆ ಅವ್ರು ಮಾಡೋದು ತುಂಬ ಇಷ್ಟ ಆಯಿತು.
ರೆಗ್ಯುಲರ್ ಆಗಿ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ನಾವು ಏನು ಮಾಡ್ತೀವಿ ಅದಕ್ಕಿಂತ ಈ ರೆಸಿಪಿ ತುಂಬ ಭಿನ್ನ ಹಾಗೂ ತುಂಬಾ ರುಚಿ ಆಯಿತು. ಆಮೇಲೆ ಮೇನ್ ಏನಪ್ಪ ಅಂದರೆ ಇದರಲ್ಲಿ ಎಣ್ಣೆ ಇರಲ್ಲ ಜಾಸ್ತಿ, ನಾವು ಒಗ್ಗರಣೆಗೆ ಮಾತ್ರ ಎಣ್ಣೆ ಹಾಕೋದು. ಈಗ ನಾನು ತರಕಾರಿನ ಹಾಕ್ತಾಯಿದ್ದೀನಿ. ತರಕಾರಿನ ಹಾಕ್ತಾಯಿದ್ದೀನಿ. ಮೇನ್ ಎಣ್ಣೆ ಇರೋದಿಲ್ಲ. ಈರುಳ್ಳಿದು ಅವಲಕ್ಕಿನಲ್ಲಿ ತುಂಬ ಎಣ್ಣೆ ಇರುತ್ತೆ. ಕೆಲವೊಬ್ಬರಿಗೆ ಈಗ ಎಣ್ಣೆ ಅಂದರೆ ಆಗೋದಿಲ್ಲ, ಅಂಥವ್ರು ಈ ರೀತಿಯಾದಂಥ ಅವಲಕ್ಕಿನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಲಕ್ಕಿ ಹಾಕಿದ ಮೇಲೆ ನಾವು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಈ ರೀತಿಯಾಗಿ. ನೋಡಿ, ನಿಮಗೆ ಎಣ್ಣೆನೇ ಕಾಣಿಸೋದಿಲ್ಲ ಈ ಒಂದು ರೆಸಿಪಿನಲ್ಲಿ. ನನಗೆ ಅವಲಕ್ಕಿನ ಈ ಥರನೂ ಮಾಡ್ದಾರ ಅಂತ ಗೊತ್ತಾಗಿದ್ದು ಇಲ್ಲಿ ಮಂಗಳೂರಿಗೆ ಬಂದಮೇಲೆ, ಅತ್ತೆ ಹೇಳ್ಕೊಟ್ಟ ಮೇಲೆ ನಂಗೆ ಗೊತ್ತಾಗಿದ್ದು. ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ. ಆಮೇಲೆ ತುಂಬ ರುಚಿಯಾಗಿರುತ್ತೆ. ಆ ಒಂದು ಸ್ವಲ್ಪ ಹುಣಸೆಹಣ್ಣಿಂದ ಒಂದು ಘಮ ಮತ್ತು ಹಾಗೆ ಇದು. ಈ ಹಂತದಲ್ಲಿ ನಾವು ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಹಾಗೆ ಕೊತ್ತಂಬರಿ ಸೊಪ್ಪು ತರಕಾರಿ ಎಲ್ಲ ಮಿಕ್ಸ್ ಆದಮೇಲೆ ತೆಂಗಿನಕಾಯಿ ತುರಿನ ಹಾಕೋಣ. ಹೆರಿದಿರುವಂಥ ತೆಂಗಿನಕಾಯಿ ತುರಿ. ಈ ತುರಿನ ಎಷ್ಟು ಬೇಕಾದರೂ ನಿಮಗೆ ಎಷ್ಟು ಇಷ್ಟ ಅಷ್ಟು ಹಾಕ್ಬೋದು. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಹಾಕಿದ್ದೀನಿ. ನೋಡಿ, ಒಳ್ಳೆಯ ಅವಲಕ್ಕಿ ರೆಡಿ ಆಯಿತು. ಒಂದೇ ಒಂದು ಸ್ಪೂನ್ ಎಣ್ಣೆ ಕೂಡ ಇದರಲ್ಲಿ ಕಾಣಿಸಲ್ಲ ನಿಮಗೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಟೊಮೆಟೊ ಚಟ್ನಿ ಅಥವಾ ಚಟ್ನಿ ಪುಡಿಗಳ ಜೊತೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ನಮ್ಮ ಚಾನಲ್ ಇವಾಗ ನೋಡ್ತಿರೋರು ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹರೇ ಶ್ರೀನಿವಾಸ. ಗುರುವಾರ ಇವತ್ತು ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಹರೇ ಶ್ರೀನಿವಾಸ.